ಹಾಯ್, ಹಲೋ, ನಮಸ್ಕಾರ. ನನ್ನ ಎಲ್ಲ ಫೇಸ್ಬುಕ್, ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಇವತ್ತಿದ್ದೀನಿ ನಮ್ಮ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರ್ತಕ್ಕಂಥ ಭೂ ದಾಖಲೆ ಇಲಾಖೆಯ ಉಪನಿರ್ದೇಶಕರ ಕಚೇರಿಯಲ್ಲಿ. ಕಾರಣ ಇಷ್ಟೇ, ಈ ದರಖಾಸ್ತು ಪೋಡಿ ಅಂತಕ್ಕಂಥದ್ದು ತುಂಬಾ ಕಠಿಣ ಮತ್ತು ಜಟಿಲವಾದದ್ದು ಮತ್ತು ಸುದೀರ್ಘವಾದ ಪ್ರಕ್ರಿಯೆ. ಇದು ಪ್ರಗತಿ ತುಂಬಾ ಕಡಿಮೆ ಇತ್ತು. ಸರ್ಕಾರ ಕಾಲಕಾಲಕ್ಕೆ ಈ ದರಖಾಸ್ತು ಪೋಡಿ ಅಭಿಯಾನವನ್ನು ಮಾಡ್ಕೊಂಡ್ರು ಕೂಡ ಅದು ಅತ್ಯಂತ ಯಶಸ್ವಿ ಆಗಿರಲಿಲ್ಲ. ಈಗ ಪ್ರಸ್ತುತ ಸರ್ಕಾರ ಈ ದರಖಾಸ್ತು ಪೋಡಿಗೆ ನಿಯಮಗಳನ್ನ ಸರಳೀಕರಣ ಮಾಡಿ ಮತ್ತು ಪ್ರಕ್ರಿಯೆಯನ್ನ ಸರಳೀಕರಣ ಮಾಡಿದೆ. ಇದರಿಂದ ಪ್ರಗತಿ ಕಾಣಬಹುದು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಆ ನಿಟ್ಟಿನಲ್ಲಿ ಈ ಡಿಜಿಟಲ್ ದರಖಾಸ್ತು ಪೋಡಿ ಪ್ರಕ್ರಿಯೆ ನಮ್ಮ ಜಿಲ್ಲೆನಲ್ಲೂ ಕೂಡ ಆರಂಭ ಆಗಿದೆ. ಅದ್ರ ಪ್ರಗತಿ ಕೂಡ ಹೋಗ್ತಾ ಇದೆ. ಈ ಜಿಲ್ಲೆನಲ್ಲಿ ಆರಂಭವಾಗಿರ್ತಕ್ಕಂಥ ಈ ಡಿಜಿಟಲ್ ದರಖಾಸ್ತು ಪೋಡಿ ಪ್ರಕ್ರಿಯೆ ಹೇಗ್ ಸಾಗ್ತಾ ಇದೆ, ಅದರ ನಿಯಮಗಳೇನು, ರೈತರಿಗೆ ಯಾವ ರೀತಿ ಇಲಾಖೆ ನೆರವಾಗಬಹುದು ಅಂತಕ್ಕಂಥದ್ದನ್ನ ರೈತರಿಗೆ ಮಾಹಿತಿ ಕೊಡೋಕ್ಕೋಸ್ಕರನ ನಮ್ಮ ತುಮಕೂರು ಜಿಲ್ಲೆಯ ಭೂ ದಾಖಲೆ ಇಲಾಖೆ ಉಪನಿರ್ದೇಶಕರಾದಂಥ ನಿರಂಜನ್ ಅವರೊಂದಿಗೆ ಒಂದು ಸಣ್ಣ ಮಾತುಕತೆ ನಡೆಸೋಣ ಅಂತ ಬಂದಿದ್ದೀನಿ. ಅವ್ರೇನ್ ಹೇಳ್ತಾರೆ ಕೇಳೋಣ. ಮೇಡಮ್, ಈಗ ದರಖಾಸ್ತು ಪೋಡಿ ಪ್ರಕ್ರಿಯೆಗೆ ಈಗ ಡಿಜಿಟಲ್ ಸ್ಪರ್ಶ ಕೊಟ್ಟಿದೆ ಸರ್ಕಾರ. ಈಗ ಡಿಜಿಟಲ್ ಸ್ಪರ್ಶ ಕೊಟ್ಟಿರೋದ್ರಿಂದ ಜಿಲ್ಲೆನಲ್ಲಿ ಈ ದರಖಾಸ್ತು ಪೋಡಿ ಪ್ರಕ್ರಿಯೆ ಹೇಗ್ ಸಾಗ್ತಾ ಇದೆ? ನಾಳೆ ಬೇರೆ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ಫಲಾನುಭವಿಗಳಿಗೆ ಪಾಣಿ ವಿತರಿಸೋ ಕಾರ್ಯಕ್ರಮ ಐತೆ. ಈ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ನಮ್ಮ ಜಿಲ್ಲೆಯ ಪ್ರಗತಿ ಹೇಗಿದೆ ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಈ ದರ್ಖಾಸ್ತು ಪೋಡಿ ಆಂದೋಲನ್ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು 2 ತಿಂಗಳ ಮುಂಚೆನೆ ನಾವು ಪ್ರಾರಂಭ ಮಾಡಿದ್ವಿ. ಈಗ ಸರ್ಕಾರದಿಂದ ಏನು ಕಂಪ್ಯೂಟರೈಸೇಷನ್, ಡಿಜಿಟಲೈಸೇಷನ್ ಮಾಡಿದ್ದಾರೆ, ಫಾರ್ಮ್ 1 to 5. ದರ್ಖಾಸ್ತು ಪೋಡಿ ಆಂದೋಲನ ಅಂದ್ರೆ ಏನು ಅಂದ್ರೆ, ಈಗ ಒಬ್ಬ ಫಲಾನುಭವಿಗೆ ಏನು ಒಂದು ಸರ್ಕಾರಿ ಜಮೀನು ಹಿಂದೆ ಒಂದು 10 ವರ್ಷ, 20 ವರ್ಷ ಮುಂದೆ ನಮ್ಮ ಕಮಿಟಿಯಲ್ಲಿ ಮಂಜೂರಾಗಿದೆ. ಬಟ್ ಅವ್ರಿಗೆ ಈ ಒಂದೇ ಪಾಣಿಯಲ್ಲಿ ಅವ್ರಿಗೆ ಹೆಸರು ಬರ್ತಾ ಇತ್ತು ಸರ್ಕಾರಿ ನಂಬರಲ್ಲಿನೇ. ಈಗ ಅವರಿಗೆ ಒಂದು ಸೆಪರೇಟ್ ಹದ್ಬಸ್ತ್ ಮಾಡಿ, ಸರ್ವೆ ಮಾಡಿಸಿ, ಸೆಪರೇಟ್ ಸರ್ವೆ ನಂಬರ್ ಬರುತ್ತೆ ಅಲಾಂಗ್ ವಿತ್ ಸ್ಕೆಚ್. ಇಷ್ಟು ಕೆಲಸಗಳನ್ನು ನಾವು ಮಾಡಿ ಅವ್ರ ಕೈಗೆ ಆ ಸರ್ವೆ ಸ್ಕೆಚ್ಚು, ಆಕಾರ ಬಂದು, ಡಿಜಿಟಲೈಸ್ಡ್ ಆಕಾರ ಬಂದ್ ಕಾಪಿ ಮತ್ತೆ ಹೊಸ RTC, ಈ ಮೂರು ಕೂಡ ಕೊಡ್ತೀವಿ. ಸೊ ಅವ್ರಿಗೆ ಇದರಿಂದ ಒಂದು ಫ್ರೀಡಮ್ ಸಿಗುತ್ತೆ. ಅವರು ಆ ಲ್ಯಾಂಡ್ ಅಲ್ಲಿ ಅವರು ಪ್ಲೆಜ್ ಮಾಡೋದು ಅಥವಾ ಮಾರಾಟ ಮಾಡೋದು, ಬಟ್ ಸೋಷಿಯಲ್ ಸ್ಟೇಟಸ್ ನೋಡ್ಬೇಕಾದ್ರೆ ಯಾರನ್ನು ಮಾರಾಟ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದನೇ ಈಗ ಎಲ್ಲ ಮಂಜೂರಿಯಾಗಿ ಕೊಟ್ಟಿರೋದು. ಸೊ ಇಂಥ ಕಾರ್ಯಕ್ರಮವನ್ನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಲ್ಲಾ ತಹಸೀಲ್ದಾರ್ಸು, RIಸು, VAOಸು, ಗ್ರಾಮ ಸಹಾಯಕಸು ಮತ್ತೆ ಸರ್ವೆ ಡಿಪಾರ್ಟ್ಮೆಂಟ್, ಈ ಎಲ್ಲರೂ ಕೂಡ ಒಂದು 2 ತಿಂಗಳಿಂದ ಸತತವಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಮುಖಾಂತರ ನಮ್ಗೆ ಏನು ಫಲ ಸಿಕ್ಕಿದೆ ಅಂತ ಹೇಳಿದ್ರೆ, ಸುಮಾರು ಒಂದು 316 ಫಲಾನುಭವಿಗಳಿಗೆ RTC ಆಕಾರ ಬಂದು ನಾಳೆ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಸೊ ಇದು ಪ್ರತಿ ಒಂದು ತಾಲೂಕಲ್ಲಿ ಕೂಡ ನಮ್ದು 76ನೇ ಗಣರಾಜ್ಯೋತ್ಸವ ದಿನ ಅವತ್ತು ಎಲ್ಲ ಸ್ಥಳೀಯ ಶಾಸಕರು ಮತ್ತೆ ಸಚಿವರಿಂದ ಕೊಡ್ತಾ ಇದ್ವಿ. ಪ್ರತಿ ಒಂದು ತಾಲೂಕು, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಏನು 10 ತಾಲೂಕಿದೆ, ಪ್ರತಿ ತಾಲೂಕಲ್ಲಿನೂ ಕೂಡ ಇದನ್ನು ನಾವು ಮಾಡ್ತಾ ಇದ್ವಿ. ಇದಿಲ್ಲದೆ ವಿಶೇಷವಾಗಿ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷತೆಯಲ್ಲಿ ಕೂಡ ಇಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇಲ್ಲಿ ನಾವು 156 ಜನರಿಗೆ, ಫಲಾನುಭವಿಗಳಿಗೆ ಈ RTC ಮತ್ತೆ ಆಕಾರ ಬಂದನ್ನು ನಾವು ಕೊಡ್ತಾ ಇದ್ವಿ. ಅದು ಕೂಡ 10 ತಾಲೂಕಿಂದನೂ ಬರ್ತಿದ್ದಾರೆ. ಇದಿಲ್ಲದೆ ನಾವು ಆ ಕಾರ್ಯಕ್ರಮದಲ್ಲಿ ಏನು ಮೊನ್ನೆ ನಾವು ಜಾಬ್ ಮೇಳ ಮಾಡಿದ್ವಿ. ಅವರಿಗೆ ಒಂದು 200 ಯುವಕರಿಗೆ ಜಾಬ್ ಆಫರ್ ಲೆಟರ್ಸ್ ಕೊಡ್ತಾ ಇದೀವಿ. ಅದರಲ್ಲಿ BE ಓದಿರೋರು ಇದ್ದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ, ಗ್ರಾಜುಯೇಟ್ಸ್ ಇದ್ದಾರೆ, ಮತ್ತೆ ಒಳ್ಳೆಯ ಕಂಪನೀಸ್ TVS, Foxconn ಇವರಿಂದ ಕೂಡ ಒಳ್ಳೆಯ ಹುದ್ದೆಗಳಿಗೆ ಜಾಬ್ ಆಫರ್ ಲೆಟರ್ ಅನ್ನು ಕೊಡ್ತಾ ಇದ್ವಿ. ಮತ್ತೆ ಸ್ಲಮ್ ಬೋರ್ಡ್ ಇಂದ, ಸಿಟಿ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಸ್ಲಮ್ ಬೋರ್ಡ್ ಇಂದ ಹಂಚಿಕೆ ಪತ್ರ, ಅದು ಒಂದು 350 ಜನ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಮತ್ತೆ ಇಷ್ಟು ಮೂರು ಕಾರ್ಯಕ್ರಮ ಕೂಡ ನಾವು ಒಂದೇ ದಿನ ನಾಳೆ 4 ಗಂಟೆಗೆ ಈ ಎಂಪ್ರೆಸ್ ಅಲ್ಲಿ ಇಟ್ಕೊಂಡಿದ್ದೀವಿ ನಾವು.
ಮೇಡಮ್, ಇದು ಪೋಡಿ ಪ್ರಕ್ರಿಯೆನಲ್ಲಿ 10 ತಾಲೂಕಲ್ಲಿ ಯಾವ ತಾಲೂಕಲ್ಲಿ ಪ್ರೋಗ್ರೆಸ್ ಜಾಸ್ತಿ ಇದೆ ಮೇಡಮ್?
ಈಗ ಎಲ್ಲ ತಹಸೀಲ್ದಾರ್ಸು, VAOಸ್ಗೆ ನಾವು ರಿವ್ಯೂ ಮಾಡ್ತೀವಿ. 45 ದಿನಗಳು ಕೂಡ ರಿವ್ಯೂ ಮಾಡಿದ್ವಿ. ಬಟ್ ಅದರಲ್ಲಿ ಸ್ವಲ್ಪ ಮುಂಚೂಣಿಯಾಗಿ ಕೆಲಸ ಮಾಡಿರೋರು ಅಂತ ಹೇಳ್ಬೇಕಾದ್ರೆ ನಂಬರ್ 1 ಗುಬ್ಬಿ ತಾಲೂಕು ಅವರು ಮಾಡಿದ್ದಾರೆ, ಆಮೇಲೆ ಕುಣಿಗಲ್ ತಾಲೂಕು ಅವರು ಮಾಡಿದ್ದಾರೆ, ಮೂರನೇದು ಶಿರಾ ತಾಲೂಕು ಮಾಡಿದ್ದಾರೆ, ಆಮೇಲೆ ನಮ್ಮ ಪಾವಗಡ, ಚಿಕ್ಕನಾಯಕನಹಳ್ಳಿ. ಸೊ ಈ 5 ತಾಲೂಕು ಟಾಪ್ 5 ಅಂತ ಹೇಳ್ಬೋದು. ಈಗ ಮಿಕ್ಕಿದವರು ಕೂಡ, ಈಗ ಫಾರ್ ಎಕ್ಸಾಂಪಲ್ ಚಿಕ್ಕನಾಯಕನಹಳ್ಳಿಯಲ್ಲಿ ಅವರು ಅನುಬಂಧ 1ರಿಂದ 5 ಅಂದ್ರೆ ಏನು, ಡಿಜಿಟಲೈಸೇಷನ್ ಅಂದ್ರೆ ಏನು, ಈಗ ಆ ಕಾಲದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದಕ್ಕೆ ಇದೆ, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್, ಆ ಕಮಿಟಿದು ಪ್ರೊಸೀಡಿಂಗ್ಸು, ಮತ್ತೆ ಸಾಗುವಳಿ ಚೀಟು ಅಥವಾ OM. So ಈ ತರ ಡಾಕ್ಯುಮೆಂಟ್ಸ್ ಅದನ್ನು ಅವರು ಕಲೆಕ್ಟ್ ಮಾಡಿ ಆ ಒಂದು ಫಲಾನುಭವಿಗೆ ಗ್ರಾಂಟ್ ಆಗಿದೆಯಾ ಇಲ್ವಾ ಅಂತ ನೈಜತೆಯನ್ನು ಚೆಕ್ ಮಾಡುವುದಕ್ಕೆ ಇಷ್ಟೊಂದು ಡಾಕ್ಯುಮೆಂಟ್ಸ್ ಇದೆ. ಸೊ ಆ ಡೀಟೇಲ್ಸ್ ಅನ್ನು ಫಾರ್ಮ್ 1 to 5 ಅಂತ ಹೇಳ್ತೀವಿ. ಸೊ ಈಗ ಆ ಸರ್ಕಾರಿ ನಂಬರ್ ಅಲ್ಲಿ ಈಗ ಯಾರಿಗಾದ್ರೂ ಬೇರೆ ರೀಸನ್ಗೆ ಮೀಸಲಿಟ್ಟಿದೀವಿಯಾ, ಮತ್ತೆ ಎಷ್ಟು ಫಾರ್ಮ್ 50, 53 ಹಾಕಿದ್ದಾರೆ. ಸೊ ಈ ತರ ಒಂದು ವಿಚಾರಗಳನ್ನು ಅದರಲ್ಲಿ ಹಾಕುವುದು is form 1 to 5, ಮತ್ತೆ ಎಕ್ಸ್ಟ್ರಾಕ್ಟ್ is 5. ಇದೆಲ್ಲ ಆದ್ಮೇಲೆ ನಾವು ಚೆಕ್ ಮಾಡ್ತೀವಿ, ಎಲ್ಲ ಒಟ್ಟುಗೂಡಿಸಿ ಎಕ್ಸ್ಟೆಂಟ್ ಎಷ್ಟು ಬರ್ತಾ ಇದೆ, ಆಕಾರ ಬಂದಲ್ಲಿ ಆ ಸರ್ವೆ ನಂಬರ್ಗೆ ಅಷ್ಟು ವಿಸ್ತೀರ್ಣ ಇದೆಯಾ ಇಲ್ವಾ, ಅದೆಲ್ಲ ಚೆಕ್ ಮಾಡಿ ಆಮೇಲೆ ನಾವು ಸರ್ವೆ ಡಿಪಾರ್ಟ್ಮೆಂಟ್ ಕಳಿಸ್ತೀವಿ. ಸರ್ವೆ ಅವರು ಏನ್ ಮಾಡ್ತಾರೆ, ಅವರು ಸ್ಥಳಕ್ಕೆ ಹೋಗಿ ಚೆಕ್ ಮಾಡ್ತಾರೆ. ಅವರು ಹೋಗ್ತಾರೆ, ತಹಸೀಲ್ದಾರು ಹೋಗ್ತಾರೆ, ಹೋಗಿ ಚೆಕ್ ಮಾಡಿ ಅವರು ಎಷ್ಟಕ್ಕೆ ಅನುಭವ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿಗೆ 1 ಎಕರೆ 30 ಗುಂಟೆ ಮಂಜೂರಾಗಿರುತ್ತದೆ, ಬಟ್ ಅವರ ಅನುಭವದಲ್ಲಿ ಬರೀ 1 ಎಕರೆಯಲ್ಲಿ ಇರ್ತಾರೆ. ಸೊ ಸರ್ವೇಯರ್ ಹೋದಾಗ ಅದನ್ನು ರೆಡ್ಯೂಸ್ ಮಾಡಿ ಎಕ್ಸ್ಟೆಂಡ್ ಅನ್ನು ಕೂರಿಸ್ತಾರೆ. ಸೊ ಇಷ್ಟೆಲ್ಲ ಪ್ರಕ್ರಿಯೆಗಳು ಆಗಿದೆ.
ಎಲ್ಲರೂ ಶ್ರಮ ವಹಿಸಿದ್ದಾರೆ. ಸೊ ಈ ಫಸ್ಟ್ 5 ತಾಲೂಕು ನಾನು ಏನು ಹೇಳಿದೀನಿ, ಅವರು ಸಾಕಷ್ಟು ಮಾಡಿದ್ದಾರೆ. ಜೊತೆಯಲ್ಲಿ ನಾವು ಈಗ ಅವರಿಗೆ ಕ್ಲೀನ್ ಟೈಟಲ್ ಅಂತ ಹೇಳ್ತೀವಿ. ಕ್ಲೀನ್ ಟೈಟಲ್ ಕೊಡ್ತಾ ಇರೋದ್ರಿಂದ ಅದರಲ್ಲಿ ಏನು ಅರಣ್ಯ ಪ್ರದೇಶ ಆ ತರ ಎಲ್ಲ ಬರಬಾರ್ದು. ಸೊ ಚಿಕ್ಕನಾಯಕನಹಳ್ಳಿಯಲ್ಲಿ ಅವ್ರು ಸುಮಾರು ಮಾಡಿದ್ದಾರೆ, ಬಟ್ ಅಲ್ಲಿ ಸ್ವಲ್ಪ ಜಾಸ್ತಿ ರಿಜೆಕ್ಟ್ ಆಗಿದೆ. ಹಾಗಾಗಿ ಅವ್ರದ್ದು ನಂಬರ್ ಸ್ವಲ್ಪ ಕಡಿಮೆ ಇದೆ. ಈಗ ನಾವು ಏನ್ ಪ್ಲಾನ್ ಮಾಡಿದೀವಿ, ಜಿಲ್ಲೆ ಒಳಗಡೆ ಇನ್ನೂ ಒಂದು 1.5 ತಿಂಗಳು 2 ತಿಂಗಳ ಒಳಗಾಗಿ 1,000 ಜನಕ್ಕೆ ಇದನ್ನೇ ಈಗ ನಾವು ಒಂದ್ಸರಿ ಈಗ ಪ್ರಾರಂಭ ಮಾಡಿದ್ವಿ. ನಮ್ಗೆ ಈಗ ಹೇಗ್ ಮಾಡೋದು ಅಂತ ಎಲ್ಲಾರ್ಗು ಒಂಥರ ಒಂದು ಪ್ರಾಕ್ಟೀಸ್ ತರ ಆಯ್ತು. ಈಗ ಹಿಂದೆ ಈ ಪ್ರಕ್ರಿಯೆ ನಡೀತಾ ಇತ್ತು, ಬಟ್ ಹೇಗ್ ನಡೀತಾ ಇತ್ತು ಅಂತ ಹೇಳಿದ್ರೆ ಏಕವ್ಯಕ್ತಿ ಪೋಡಿ ಅಂತ ಹೇಳ್ತಾರೆ. ಒಬ್ಬೊಬ್ರು ಅರ್ಜಿ ಹಾಕ್ತಾರೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಈ ತರ ಒಂದು ಮಾಸ್ ಸ್ಕೇಲ್ ಅಲ್ಲಿ ಏನು ನಿಜವಾದ ರೈತರು ಫಲಾನುಭವಿಗೆ ಒಂದು ಏನು ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಫಸ್ಟ್ ಟೈಮ್ ನಾವು ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ. ಇದನ್ನು ಪ್ರಥಮ ಬಾರಿಗೆ ಮಾಡೋದ್ರಿಂದ ಈಗ ಒಂದು 300 ಜನ, ನಾವು ಕೂಡ 1000 ಜನಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಈಗ 316ಕ್ಕೆ ಈಗ ಫೈನಲ್ ನಂಬರ್ಸ್ ಆಗಿದೆ. ಇನ್ನೂ ಒಂದು 1.5 ತಿಂಗಳಾದ್ಮೇಲೆ ಇದು 1000 ಜನಕ್ಕೆ ಮಾಡಬೇಕು ಅಂತ ನಾವು ಕೂಡ ಇವತ್ತೆಲ್ಲ ಚರ್ಚೆ ಮಾಡಿದ್ವಿ. ಮಾನ್ಯ ಕಂದಾಯ ಸಚಿವರು ಕೂಡ ಇದಕ್ಕೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಎಲ್ಲ ಎನ್ಕರೇಜ್ ಮಾಡಿದ್ದಾರೆ. ಸೊ ಇನ್ನು 1 or 2 months ಅಲ್ಲಿ ಅದು ಕೂಡ ನಾವು ಮಾಡ್ತೀವಿ.
Thank you madam. Sir ನಮಸ್ಕಾರ.
ನಮಸ್ತೆ ಲಕ್ಷ್ಮಿ.
ಸರ್, ಅದೇ ಈಗ ದರಖಾಸ್ತು ಪೋಡಿ ಮಾಡಕ್ಕೆ ತುಂಬಾ ದಿನಗಳಿಂದ ಸರ್ಕಾರ ಎಲ್ಲಾನ ಟಾಸ್ಕ್ ಕೊಡ್ತಾನೆ ಇದೆ ಇಲಾಖೆಗೆ. ಆದ್ರೆ ಅದ್ರ ಪ್ರಗತಿ ತುಂಬಾ ಕಡಿಮೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ಇದನ್ನೊಂದು ಡಿಜಿಟಲ್ ದರಖಾಸ್ತು ಪೋಡಿ ಪ್ರಕ್ರಿಯೆಯನ್ನ ಆರಂಭ ಮಾಡಿದೆ. ಈಗ ಏಕವ್ಯಕ್ತಿ ಪ್ರಕರಣ ಆ ತರದ್ದೆಲ್ಲ ಒಂದು ಯೋಜನೆ ತಂದಿದ್ರು, ಅದು ಪ್ರಗತಿ ಶೂನ್ಯ ಇತ್ತು ಅಂತಾನೆ ಹೇಳ್ಬೋದು. ಈಗ ಈ ಡಿಜಿಟಲ್ ದರಖಾಸ್ತು ಪೋಡಿ ಪ್ರಕ್ರಿಯೆ ಜಿಲ್ಲೆಯಲ್ಲಿ ಆರಂಭವಾಗಿದೆ. ನಿಮ್ ಇಲಾಖೆ ಯಾವ ರೀತಿ ತಯಾರಾಗಿದೆ, ಯಾವ ರೀತಿ ಪ್ರಗತಿ ಹೋಗ್ತಾ ಇದೆ ಸರ್?
ಇಲ್ಲ, ಈಗ ಸರ್ಕಾರದ ಹಂತದಲ್ಲಿ 2008ನೇ ಇಸ್ವಿನಲ್ಲೇನೆ ನಮ್ಗೆ ಸರ್ಕಾರಿ ಭೂಮಿಗಳಲ್ಲಿ ಇರ್ತಕ್ಕಂಥ ಮಂಜೂರಾತಿಗಳಿಗೆ ಸಂಬಂಧಪಟ್ಟಂತೆ ದುರಸ್ತಿ ಮಾಡೋದ್ರ ಬಗ್ಗೆ ಒಂದು ಮಾನದಂಡಗಳನ್ನ ಹಾಕಿ ಸುತ್ತೋಲೆಗಳನ್ನ, ಹಲವಾರು ಸುತ್ತೋಲೆಗಳು ಈಗಾಗಲೇ ನಮಗೆ ಬಂದಿದೆ.
ಆ ಕಡೆ ನೋಡಿ. ಹ್ಮ್ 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 ಸರ್.
ಮತ್ತೆ ಈವರೆಗೂ ಏನ್ ಅದೇ ಸುತ್ತೋಲೆಗಳ ಆಧಾರದ ಮೇಲೆ ನಾವು ಕೆಲಸ ಮಾಡ್ಕೊಂಡಿದ್ವಿ. 2016ರಲ್ಲಿ ಒಂದು ಸರ್ವೆ ನಂಬರ್ನಲ್ಲಿ ಇರ್ತಕ್ಕಂಥ ಎಲ್ಲಾ ಮಂಜೂರಿದಾರರಿಗೂ ಏಕಕಾಲದಲ್ಲಿ ದುರಸ್ತಿ ಮಾಡುವಂತ ಇದ್ದಂತ ತೊಡಕುಗಳಿಗೋಸ್ಕರ ಏಕವ್ಯಕ್ತಿ ಕೋರಿಕೆ ಅಡಿನಲ್ಲಿ ಮಾಡ್ಬೇಕಂತ ತಗೊಂಬಂದ್ರು. ಏಕವ್ಯಕ್ತಿ ಕೋರಿಕೆ ಅಡಿನಲ್ಲಿ ಮಾಡುವಾಗ 1 to 5 ಅಂತೂ ಎಂಟೈರ್ ಸರ್ವೆ ನಂಬರ್, ಒಟ್ಟಾರೆ ಸರ್ವೆ ನಂಬರ್ಗೆ ಮಾಡ್ತಾ ಇದ್ವಿ. ಮಾಡಿದ್ಮೇಲೆ ಒಬ್ಬ ಯಾರ್ದು ಮಂಜೂರಿ ದಾಖಲಾತಿಗಳು 5 ಕಡ್ಡಾಯ ದಾಖಲಾತಿಗಳೇನಿತ್ತು, ಆ 5 ದಾಖಲಾತಿಗಳು ಲಭ್ಯ ಇದ್ದಂಥ ಸಂದರ್ಭದಲ್ಲಿ ಏಕವ್ಯಕ್ತಿ ಕೋರಿಕೆ ಕೆಳಗಡೆ ಅವ್ರಿಗೆ ದುರಸ್ತಾಗ್ತದೆ.
ಹ್ಮ್
ಬಟ್ ಇದು ನೀವು ಹೇಳ್ದಂಗೆ ಶೂನ್ಯ ಅನ್ನೋದ್ಕಿಂತ ಹೆಚ್ಚಾಗಿ ಯಾರಿಗೆ ಕೋರಿಕೆ ಇತ್ತು ಅವ್ರು ಮಾತ್ರ ಮಾಡುವಂತ ಕೆಲಸಗಳಾಗ್ತಿದಂತ ಸಂದರ್ಭದಲ್ಲಿ ಇತ್ತೀಚೆಗೆ ನಮ್ಮ ಸನ್ಮಾನ್ಯ ಕಂದಾಯ ಸಚಿವರಿಂದ ಹಿಡಿದು ಸರ್ಕಾರದಿಂದ ಹಿಡಿದು ಇವಾಗ ಸರಳೀಕರಣ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸರಳೀಕರಣ ಅಂದ್ರೆ ನಾವು ಹಿಂದೆ ಏನು ಮಂಜೂರಾತಿ ದಾಖಲಾತಿಗಳನ್ನ ನಾವು 1 to 5 ಮಾಡಿದಾಗ 5 ಕಡ್ಡಾಯ ದಾಖಲಾತಿಗಳು ತಗೋತಾ ಇದ್ವಿ, ಅದನ್ನ 3ಕ್ಕೆ ಸರಳೀಕರಣ ಮಾಡಿ ಕನಿಷ್ಠ 3 ದಾಖಲಾತಿಗಳು ಅಂದ್ರೆ ಅವನಿಗೆ ಏನು ಮಂಜೂರಾತಿ ಆಗಿದೆ, ಮಂಜೂರಾತಿ ಆದೇಶ ಆಗಿರ್ಬೋದು, ನಡವಳಿ ಆಗಿರ್ಬೋದು, ಮತ್ತೆ ಪಾಣಿ ಆಗಿರ್ಬೋದು, ಈ ತರ 3 ದಾಖಲಾತಿಗಳನ್ನ ತಗೊಂಡು ದುರಸ್ತಿನ ಏಕಕಾಲದಲ್ಲಿ ಏಕವ್ಯಕ್ತಿ ಕೋರಿಕೆನ ಕೈಬಿಟ್ಟು ಕಡ್ಡಾಯವಾಗಿ ಎಲ್ಲ ಪಾಣಿದಾರಗಳಿಗೆ, ಮಂಜೂರಿದಾರಗಳಿಗೆ ಲಭ್ಯ ಇರ್ತಕ್ಕಂಥ ದಾಖಲಾತಿಗಳ ಆಧಾರದ ಮೇಲೆ ತಹಸೀಲ್ದಾರ್ಸಿಂದ ಫಸ್ಟ್ 1 to 5ನ ಮಾಡಬೇಕು. 1 to 5ನ ಮಾಡುವಾಗ ಮೊದಲನೇ ಸರಳೀಕರಣ ಏನಪ್ಪಾ ಅಂತ ಅಂದ್ರೆ, ಮೊದಲು ತಹಸೀಲ್ದಾರ್ 1 to 5 ಮಾಡಿದ ಮೇಲೆ ADLR ಬಂದು, AC ಅವ್ರಿಗೆ ಬಂದು, DDLR ಬಂದು ಅಂತಿಮ ಆಗ್ತಾ ಇತ್ತು. ಈಗ ಅದರಲ್ಲಿ ಕಂಪ್ಲೀಟ್ ಸರಳೀಕರಣ ಮಾಡಿದ್ದಾರೆ. ತಹಸೀಲ್ದಾರ್ ಹಂತದಲ್ಲಿ ಏನು 1 to 5 prepare ಆಗುತ್ತೆ, VARI ಇಂದ ಬಂದಿದ್ದು, ADLR ಅವರು ಆಕಾರ ಬಂದ ಇನ್ಫಾರ್ಮೇಶನ್ ಅದಕ್ಕೆ ಮಾಡಿಕೊಡ್ತಾರೆ. ಆಕಾರ ಬಂದ ಇನ್ಫಾರ್ಮೇಶನ್ ಆದ್ಮೇಲೆ VRI approve ಮಾಡಿದ್ಮೇಲೆ ಶಿರಸ್ದಾರಿಂದ ತಹಸೀಲ್ದಾರ್ಗೆ ಹೋಗಿ ಅಲ್ಲೇನೆ 1 to 5 ಅಂತಿಮ ಆಗುತ್ತೆ. AC ಗೆ ಬರಲ್ಲ, DDLRಗೂ ಬರಲ್ಲ. ಇದು ಮೊದಲನೇ ಸರಳೀಕರಣ. 1 to 5 ಆದಮೇಲೆ ಆ ಸರ್ವೆ ನಂಬರ್ದಲ್ಲಿ ನಾವು 2 ತರ ಬೇರ್ಪಡಿಸ್ಕೊಂತೀವಿ. ಪಾಣಿಗಳಲ್ಲಿ ಆಕಾರ ಬಂದ ವಿಸ್ತೀರ್ಣಕ್ಕೆ ತಾಳೆ ಇದ್ರೆ ಅಥವಾ ಪಾಣಿ ಆಕಾರ ಬಂದ ವಿಸ್ತೀರ್ಣಕ್ಕಿಂತ ಕಡಿಮೆ ಇದ್ರೆ ನೇರವಾಗಿ ತಹಸೀಲ್ದಾರ್ಸ್ ಅವರು ಅನುಬಂಧ 1 ಅಂತ ಒಂದು ಜನರೇಟ್ ಮಾಡಿ ಕೊಡ್ತಾರೆ. ಏನ್ ಅನುಬಂಧ 1 ಅಂದ್ರೆ ಏಕವ್ಯಕ್ತಿ ಆದೇಶದಲ್ಲಿ ಒಬ್ರಿಗೆ ಏನ್ ಆದೇಶ ಕೊಡ್ತಾ ಇದ್ರು ಆ ತರ ಈ ಸರ್ವೆ ನಂಬರ್ ಅಲ್ಲಿ ಎಷ್ಟು ಜನ ಮಂಜೂರಾತಿ ಆಗಿದ್ದಾರೆ, ಆ ಮಂಜೂರಿದಾರರ ಪೈಕಿ ಮಿನಿಮಮ್ 3 ಮಂಜೂರಿ ದಾಖಲಾತಿಗಳನ್ನ ಆಯ್ಕೆ ಮಾಡಿ ಅನುಬಂಧ 1ನ್ನ ಡಿಜಿಟಲಿ ಅವರು ಇ ಸೈನ್ ಮಾಡಿ ಕೊಡ್ತಾರೆ. ಇ ಸೈನ್ ಮಾಡಿ ಕೊಟ್ಟಾದ್ಮೇಲೆ ಸಂಬಂಧಪಟ್ಟ ADLR ಕಚೇರಿಯಿಂದ ಆ ಎಲ್ಲಾ ಮಂಜೂರಿದಾರರಿಗೆ ನೋಟಿಸ್ನ ಜಾರಿ ಮಾಡ್ತೀವಿ. ವಿಲೇಜ್ ಅಕೌಂಟೆಂಟ್ ಏನು VA ಇರ್ತಾರೆ, ನಮ್ಮ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಅವರ ಸಮಕ್ಷಮನ್ನು ಕೂಡ ಅಳತೆನ ಮಾಡಿ ಸರ್ವೇಯರು ಮತ್ತೆ ವಿಲೇಜ್ ಅಕೌಂಟೆಂಟ್ ಗ್ರೌಂಡ್ಗೆ ಹೋಗಿ ಎಲ್ಲ ಮಂಜೂರಿದಾರದನ್ನ ಅಳತೆ ಮಾಡಿ ADLR annexure 2 ದಾಖಲಾತಿಗಳನ್ನ ತಯಾರು ಮಾಡಿ ತಹಸೀಲ್ದಾರ್ಗೆ ಸಬ್ಮಿಟ್ ಮಾಡ್ತಾರೆ. ಅನೆಕ್ಸರ್ 1 ಅಲ್ಲಿ ಮಂಜೂರಿದಾರದ್ದು ವಿಸ್ತೀರ್ಣ ಮತ್ತೆ ಇವತ್ತಿನ ಪಾಣಿದಾರ ಯಾರಿದ್ದಾನೆ ಅನ್ನೋ ಮಾಹಿತಿ ಬರುತ್ತೆ. ಅನೆಕ್ಸರ್ 2 ದಲ್ಲಿ ಭೂಮಿ ಮೇಲೆ ಏನು ಇದ್ದಾರೆ ನಿಜವಾಗ್ಲೂ ರೈತರು ಅನ್ನೋದನ್ನ ನಾವು ದಾಖಲಾತಿಗಳನ್ನ ಮಾಡಿ ನಕ್ಷೆಯನ್ನ ತಯಾರು ಮಾಡಿ ತಹಸೀಲ್ದಾರ್ಗೆ ADLR ಕೊಡುವಂತದ್ದಾಗುತ್ತೆ. ಅದು ಕೊಟ್ಟಾದ್ಮೇಲೆ ತಹಸೀಲ್ದಾರ್ ಹಂತದಲ್ಲಿ ಒಂದು ಅಂತಿಮ ಆದೇಶನ ಹೊರಡಿಸ್ತಾರೆ. ಮಂಜೂರಿದಾರರ ಭೂ ಮಂಜೂರಾತಿ ವಿಸ್ತೀರ್ಣಕ್ಕೆ ಭೂಮಿ ಮೇಲೆ ಅವರು ತಾಳೆ ಇದ್ರೆ ಅದೇ ವಿಸ್ತೀರ್ಣಕ್ಕೆ ನಾವು ಪೋಡಿ ಮಾಡಿಕೊಡ್ತೀವಿ. ಮಂಜೂರಿದಾರ ವಿಸ್ತೀರ್ಣ ಉದಾಹರಣೆಗೆ 1 ಎಕರೆ ಇದ್ದು ಭೂಮಿ ಮೇಲೆ ಅವನು 1 ಎಕರೆ 30 ಗುಂಟೆಗೆ ಅನುಭವ ಮಾಡ್ತಾರೆ, ಹೆಚ್ಚಿನ ವಿಸ್ತೀರ್ಣ ಅವ್ರಿಗೆ ಕೊಡೋದಿಲ್ಲ, ಅದನ್ನ ಮಂಜೂರಿ ವಿಸ್ತೀರ್ಣಕ್ಕೆ ಸೀಮಿತಗೊಳಿಸಿ ದುರಸ್ತಿ ಮಾಡುವಂಥದ್ದು. ಒಂದ್ ವೇಳೆ ಮಂಜೂರಿದಾರ 1 ಎಕರೆಗೆ ಮಂಜೂರಾಗಿದ್ದು ಬರೀ 30 ಗುಂಟೆಗೆ ಅವನ ಅನುಭವದಲ್ಲಿದ್ರೆ ಆ 30 ಗುಂಟೆಗೆ ಸೀಮಿತಗೊಳಿಸಿ ಅದನ್ನ ದುರಸ್ತಿ ಮಾಡೋದಕ್ಕೆ ತಹಸೀಲ್ದಾರ್ ಅವರಿಗೆ ಆದೇಶ ಮಾಡೋದಕ್ಕೆ ನಿರ್ದಿಷ್ಟವಾಗಿ 25/11/2024ರಲ್ಲಿ ಒಂದು GO ಸರ್ಕಾರದ ಹಂತದಿಂದ ಬಂದಿದೆ.
ಈ ಮಾರ್ಗಸೂಚಿ ಮತ್ತೆ ಜೀವ ಆಧಾರದ ಮೇರೆಗೆ ತಹಸೀಲ್ದಾರ್ ಅವರು ಏನ್ ಅಂತಿಮ ಆದೇಶ ಕೊಡ್ತಾರೆ, ಅಂತಿಮ ಆದೇಶದ ಮೇರೆಗೆ ಅದರಲ್ಲಿ ಏನಾದರೂ ರೆವೆನ್ಯೂ ನಕ್ಷೆ ಪ್ರಕಾರ ಸ್ಥಳ ಬದಲಾವಣೆ ಇದ್ರು ಕೂಡ ಅದನ್ನ ಅಧಿಕೃತ ಮಾಡಿ ಪೋಡಿ ನಕ್ಷೆಗೆ ಏನು ಸೈನ್ ಮಾಡಿಕೊಡ್ಬೇಕು. ಅದಾದ್ಮೇಲೆ ADLR ಅವರು ಅದಕ್ಕೆ ಸಂಬಂಧಪಟ್ಟಂತ ದುರಸ್ತಿದಾರರಿಗೆ ಪಕ್ಕಾ ಟಿಪ್ಪಣಿ ಆಕಾರ ಬಂದ ತಯಾರು ಮಾಡಿ ಅದನ್ನ ಭೂದಾಖಲೆ ಉಪನಿರ್ದೇಶಕರಿಗೆ ಮೇಲು ಸಹಿ ಕಳಿಸ್ತಾರೆ. ಭೂದಾಖಲೆ ಉಪನಿರ್ದೇಶಕರು ಏನು ಅಸೆಸ್ಮೆಂಟ್ ಖರಾಬ್ ಸ್ಥಿತಿನಲ್ಲಿ ಇದ್ದಂತಹ ಮಂಜೂರಿ ಮೂಲ ದಾಖಲಾತಿಗಳನ್ನ ಖುಷ್ಕಿ ಬಾಗಾಯ್ತು ತರಿ ಟೆನ್ಯೂರ್ ಕ್ಲಾಸಿಫಿಕೇಶನ್ ಏನಿರುತ್ತೆ ಪ್ರತಿ ಮಾಡಿರೋದಕ್ಕೆ ಆಕಾರ ಬಂಧನ್ ಕೌಂಟರ್ ಸೈನ್ ಮಾಡಿ ನಾವು ಕೊಡ್ತೀವಿ. DDLR ಹಂತದಲ್ಲಿ ಆಕಾರ ಬಂದ್ ಕೌಂಟರ್ ಸೈನ್ ಆದ್ಮೇಲೆ ಅದು AC ಅವ್ರಿಗೆ ಪಾಣಿ ಇಂಡೀಕರಣಕ್ಕೆ ಹೋಗ್ತದೆ. AC ಅವ್ರ ಹತ್ರನೂ ಪಾಣಿ ಇಂಡೀಕರಣ ಮಾಡಕ್ಕೆ ಅವಕಾಶ ಇದೆ, ತಾಲೂಕಲ್ಲೂ ಕೂಡ ಪಾಣಿ ಇಂಡೀಕರಣ ಮಾಡಕ್ಕೆ ಅವಕಾಶ ಇದೆ. ಆ ಅವಕಾಶಗಳನ್ನ ಭೂಮಿಯಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನ ಬಳಸಿ ಇಂಡಿವಿಜುವಲ್ RTC ಮಂಜೂರಿದಾರರಿಗೆ ಕೊಡೋದಾಗತ್ತೆ. ಈ ಕೊಡೋದ್ರಿಂದ ಸೌಲಭ್ಯಗಳೇನು ಸಿಗುತ್ತೆ ಅಂದ್ರೆ, ಮೂಲತಃ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಅವ್ರಿಗೆ ಪಾಣಿಗಳು ಓಡ್ತಾ ಇದ್ದಾಗ ಸವಲತ್ತುಗಳನ್ನ ಪಡೆಯೋದ್ರಲ್ಲಿ ಕೆಲವು ಸಂದರ್ಭದಲ್ಲಿ ಅವ್ರಿಗೆ ವಿಫಲರಾಗ್ತಿರ್ತಾರೆ. ಯಾಕೆಂದ್ರೆ ಅದು ಪಾವತಿ ಖಾತೆನ ಹೊರತುಪಡಿಸಿದ್ರೆ ಬೇರೆ ಇನ್ಯಾವುದೇ ಟ್ರಾನ್ಸಾಕ್ಷನ್ ಸರ್ಕಾರಿ ನಂಬರಲ್ಲಿ ಮಾಡೋದಕ್ಕೆ ಭೂಮಿನಲ್ಲಿ ಎನೇಬಲ್ ಇಲ್ಲ. ಇವಾಗ ಅವರು ಭಾಗ ಮಾಡ್ಕೋಬೇಕು ಅಥವಾ ಕ್ರಯ ಮಾಡಬೇಕು ಅಥವಾ ಈ ತರ ಯಾವುದೇ ವಹಿವಾಟು ನಡಿಬೇಕನ್ನೋದಾದ್ರೆ ಆ ಸರ್ವೆ ನಂಬರ್ಗೆ ಅಸೆಸ್ಮೆಂಟ್ ಫಿಕ್ಸ್ ಆಗದೆ ಇರೋದ್ರಿಂದ ಟ್ರಾನ್ಸಾಕ್ಷನ್ ಮಾಡಕ್ ಅಲೋ ಆಗ್ತಿರ್ಲಿಲ್ಲ. ಈಗ ಹೊಸ ಪಾಣಿ ಬರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯ ಬ್ಯಾಂಕಲ್ಲಿ ಸಾಲ ತಗೊಳ್ಳೋದಾಗಿರ್ಬೋದು, ಮನೆಯಲ್ಲಿ ಪಾರ್ಟಿಷನ್ ಅಂದ್ರೆ ವಿಭಾಗ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಕ್ರಯ ಮಾಡೋದಾಗಿರ್ಬೋದು, ಈ ತರ ಎಲ್ಲಾ ಚಟುವಟಿಕೆಗಳು ಮಾಡೋದಕ್ಕೆ ಅವ್ರಿಗೆ ಫುಲ್ ಪ್ರೂಫ್ ದಾಖಲಾತಿಗಳೀಗ ತಯಾರಾಗುತ್ತೆ. ಅವ್ರಿಗೆ ಅಂತ ಸಿಂಗಲ್ RTC ಬರುತ್ತೆ. ಆ ಸಿಂಗಲ್ RTCಗಳನ್ನ ಅವರು ಬಳಸ್ಕೊಂಡು ಅವರ ಅಪ್ಲಿಫ್ಟ್ಮೆಂಟ್ಗೆ ಅವರು ಮಾಡ್ಕೊಳ್ಳೋಕೆ ಅವಕಾಶ ಇರ್ತದೆ.
ಜಿಲ್ಲೆಯಲ್ಲಿ ಎಷ್ಟಿದೆ ಸರ್ ಗೌರ್ಮೆಂಟ್ ನಂಬರ್ಸ್ ಈಗ?
ಪ್ರಸ್ತುತ ಈಗ ತಾಲೂಕಿಂದ ಪ್ರತಿ ತಾಲೂಕಿಂದ ನಾವು ನಮ್ಮ ಜಿಲ್ಲೆನಲ್ಲಿ 7884 ಸರ್ವೆ ನಂಬರಲ್ಲಿ ಮಂಜೂರಾತಿ ಆಗಿರೋದ್ರ ಬಗ್ಗೆ ಗುರುತಿಸ್ಕೊಂಡಿದ್ದಾರೆ. ತಂತ್ರಾಂಶದಲ್ಲಿನೇ ಆ ಗುರುತಿಸ್ಕೊಂಡಿರ್ತಕ್ಕಂಥದ್ದನ್ನ ವಿಲೇಜ್ ಅಕೌಂಟೆಂಟ್ಗೆ ಡಾಟಾ ಎಂಟ್ರಿ ಮಾಡೋದಕ್ಕೋಸ್ಕರ ಅದನ್ನ ಮಾಡಿದ್ದೇವೆ. ಇದಕ್ಕೆ ಅಂತಾನೆ 1 to 5ಗೆ ಅಂತಾನೆ ಸರ್ಕಾರದ ಹಂತದಲ್ಲಿ ಈಗ ನಮಗೆ ಹೊಸದಾಗಿ ತಂತ್ರಾಂಶ ಸೃಜನೆ ಆಗಿರೋದ್ರಿಂದ ಇದ್ರ ಇನ್ನೊಂದು ಹಂತಕ್ಕೆ ಏನ್ ಅನುಕೂಲ ಆಗುತ್ತೆ ಅಂದ್ರೆ, ಒಂದು ಸರ್ವೆ ನಂಬರ್ಗೆ ಒಂದ್ ಬಾರಿ 1 to 5 ಮಾಡಿದ್ರೆ ಸಾಕಾಗುತ್ತೆ. ಪದೇ ಪದೇ 1 to 5 ಮಾಡೋದು ಬೇಕಾಗಿರಲ್ಲ.
ಬೇಕಾಗಿಲ್ಲ.
ಹಿಂದೆ ಎಲ್ಲ ನಾವು ಮ್ಯಾನ್ಯಲ್ ಆಗಿ ಬರೀತಾ ಇರೋದ್ರಿಂದ ಅದು ಮಿಸ್ಪ್ಲೇಸ್ ಆಗುವಂತ ಚಾನ್ಸಸ್ ಇರ್ತದೆ, ಅಥವಾ ಅದನ್ನ ಎಲ್ಲಿ ಬಳಸ್ತಾ ಇರತಕ್ಕಂಥದ್ದು ಕೂಡ ಚಾನ್ಸಸ್ ಇತ್ತು. ಈಗ ಹಂಗಲ್ಲ, ಈಗ ಯಾರು ಬೇಕಾದ್ರೂ ಸರ್ವೆ ನಂಬರ್ ದಾಖಲಾತಿಗಳನ್ನ ವ್ಯೂ ಮಾಡೋದಕ್ಕೆ ವೆಬ್ಸೈಟಲ್ಲಿ ಇವಾಗ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆ ದಾಖಲಾತಿಗಳನ್ನ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿ ಪ್ರಿಸರ್ವ್ ಮಾಡೋದ್ರಿಂದ ನಾಳೆ ದಾಖಲಾತಿಗಳು ಕಳೆದೋಗಿದೆ ಅನ್ನುವಂಥದ್ದನ್ನ ಕಠಿಣವಾಗಿ ನಿಲ್ಲಿಸೋದಕ್ಕೆ ಇದೊಂದು ರೊಬಸ್ಟ್ ಸಿಸ್ಟಮ್ ಅಂತ ನಾವು ಹೇಳ್ಬೋದು.
ಶಿಥಿಲವಾಗಿದೆ ಅಂತೇಳಿ ಎಂಡೋರ್ಸ್ಮೆಂಟ್ ಕೂಡ ತಪ್ಪುತ್ತೆ.
ತಪ್ಪು, ಎಲ್ಲ ದಾಖಲಾತಿಗಳು ಲಭ್ಯ ಆಗುತ್ತೆ. ಆಮೇಲೆ ಒಂದು ಕಚೇರಿಯಿಂದ ಇನ್ನೊಂದು ಕಚೇರಿಗೆ ಫೈಲ್ ಮೂವ್ಮೆಂಟ್ ಅಲ್ಲೇ ಹಲವಾರು ಮಿಸ್ಪ್ಲೇಸ್ಮೆಂಟ್ಸ್ಗಳು ಕೆಲವು ಆಗ್ತಾ ಇತ್ತು. ಈಗ ಅದನ್ನೆಲ್ಲದನ್ನ ತಡೆಗಟ್ಟೋದಕ್ಕೆ ಬಹಳ ಅನುಕೂಲಕರವಾಗಿದೆ.
ಸರ್, ಈಗ 7000 ಗೌರ್ಮೆಂಟ್ ನಂಬರ್ಸ್ ಅಂತ ಹೇಳಿದ್ರೆ ಅದರಲ್ಲಿ ಈಗ ದುರಸ್ತಿಗೆ ಎಷ್ಟು ನಂಬರ್ಸ್ ಆಗಿದೆ ಸರ್?
ನಾವು ಪ್ರಸ್ತುತ ಅರೌಂಡ್ 80 ಸರ್ವೆ ನಂಬರಿಂದ 315 ಗ್ರಾಂಟೀಸ್ಗಳಿಗೆ ನಾವು ಈಗ ವಿದ್ಯುಕ್ತ ಚಾಲನೆ ಕೊಡೋದಕ್ಕೋಸ್ಕರ ನಾಳೆ ಗಣರಾಜ್ಯೋತ್ಸವದಿಂದ 10 ತಾಲೂಕಿಂದ ನಾವು ಜನಗಳಿಗೆ ಪಾಣಿಗಳನ್ನ ವಿತರಣೆ ಮಾಡುವಂಥ ಕೆಲಸವನ್ನ ಜಿಲ್ಲಾಡಳಿತ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳವರ ಇದರಿಂದ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಇದರಿಂದ ನಡೀತಾ ಇದೆ ನಾಳೆ ಕಾರ್ಯಕ್ರಮ.
ನಾಳೆ ಗಣರಾಜ್ಯೋತ್ಸವ.
ಇದು ಮುಂದುವರ್ಕೊಂಡು ಹೋಗುತ್ತೆ. ಇದು ಚಾಲನೆ ಅಷ್ಟೇ, ಇನ್ನ ಇದು ನಿರಂತರವಾಗಿ ಮಾಡುವಂಥ ಪ್ರಕ್ರಿಯೆಗಳನ್ನ ಜಿಲ್ಲೆಯಿಂದ ನಾವು ಚಾಲೂ ಮಾಡಿದ್ವಿ.
ನಿರಂತರ. ಸರ್, ಈಗ ಅರಣ್ಯ ಭೂಮಿ ಮತ್ತೆ ಆ ಸಾಗುವಳಿದಾರರು ರೈತರು ಮಲ್ಟಿಪಲ್ ಓನರ್ RTC ಇರುತ್ತಲ್ಲ ಸರ್, ಅದನ್ನ ಈಗ ಅರಣ್ಯದ ಗಡಿಯನ್ನ ಗುರುತಿಸಿರಲ್ಲ. ಈ ಟೈಮಲ್ಲಿ ನೀವು ಯಾವ್ದನ್ನ ಯಾವ ರೀತಿ
ಈಗ ಸರ್ಕಾರದ ಜೀವೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಯಾವುದೇ ಸರ್ವೆ ನಂಬರ್ನಲ್ಲಿ ಅರಣ್ಯ ವಿಸ್ತೀರ್ಣ ಭಾಗಶಃ ಇದ್ರೆ ಮೊದಲಿಗೆ ಅರಣ್ಯ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಗಡಿಗಳನ್ನ ನಿರ್ಧಾರಣೆ ಮಾಡಿ ಆನಂತರ ದುರಸ್ತಿ ಪ್ರಕ್ರಿಯೆನ ಮಾಡ್ಬೇಕಾಗತ್ತೆ ಅಂತ. ಸೊ ಅದು ಅವ್ರದ್ದನ್ನು ಕೂಡ ಜಾಗ ನಾವು ಅಳತೆ ಮಾಡ್ತೀವಿ. ಅದ್ರ ಜೊತೆ ರಿಸರ್ವ್ ಫಾರೆಸ್ಟ್ ಅಂತ ಬಂದಾಗ ಆ ರಿಸರ್ವ್ ಫಾರೆಸ್ಟ್ ಕ್ರೈಟೀರಿಯಾಗಳನ್ನು ಕೂಡ ತಗೋಬೇಕು. ಯಾಕಂದ್ರೆ ಇತ್ತೀಚಿನ 25/11/2024ರ ಸರ್ಕಾರಿ ಜೀವೋದಲ್ಲಿ ಭಾರತೀಯ ಅರಣ್ಯ ಕಾಯ್ದೆ ಮತ್ತೆ ಕರ್ನಾಟಕ ಅರಣ್ಯ ಕಾಯ್ದೆಗೆ ಧಕ್ಕೆ ಆಗದೆ ಇರೋ ಥರ ದುರಸ್ತಿ ಮಾಡೋದಕ್ಕೆ ಸ್ಪಷ್ಟ ಸೂಚನೆ ಇರೋದ್ರಿಂದ ನಾವು ಕನ್ಸರ್ನ್ಡ್ ಅರಣ್ಯ ಇಲಾಖೆಯವ್ರಿಗೂ ಕೂಡ ಒಪಿನಿಯನ್ ತಗೊಂಡೇನೆ ಈಗ ನಾವು ಕೆಲಸ ನಿರ್ವಹಿಸ್ತಾ ಇದೀವಿ. ಪ್ರಸ್ತುತ ಈಗ ನಾವು ಏನು ಕೊಡ್ತಾ ಇದೀವಿ, ಈಗ ಕೊಡ್ತಾ ಇರೋ 315 ಜನ ಪಾಣಿದಾರರಿಗೂ ಕೂಡ ಅರಣ್ಯ ಇಲಾಖೆಯಿಂದ ನಾವು NOC ತಗೊಂಡೇನೆ ಕೊಡ್ತಾ ಇದೀವಿ. ಈ ನಂಬರ್ಗಳಲ್ಲಿ ಯಾವುದು ಅರಣ್ಯ ಇಲ್ಲ ಇವಾಗ.
ಇಲ್ಲ, ಹೊರತುಪಡಿಸಿ.
ಮುಂದಿನ ದಿನಗಳಲ್ಲಿ ತಗೊಳ್ಳುವಂತ ಅರಣ್ಯ ಜಾಗ ಬಂದಾಗ ಅರಣ್ಯ ಇಲಾಖೆ ಜಾಗ ಮತ್ತೆ ಕಂದಾಯ ಇಲಾಖೆ ಜಾಗನ ನಾವು ಗಡಿನ ನಿರ್ದಿಷ್ಟವಾಗಿ ಗುರುತಿಸಿದ ಮೇಲೆನೆ ಮಂಜೂರಿದಾರರಿಗೆ ದುರಸ್ತಿ ಕ್ರಮನ
ತಾತ್ಕಾಲಿಕವಾಗಿ ಅವನ್ನ ಕೈಗೆತ್ತಿಕೊಳ್ಳಲ್ಲ, ಅವ್ರ ಕಡೆಯಿಂದ ನಿರಪೇಕ್ಷಣಾ ಪತ್ರ ಬಂದ ನಂತರ ಗಡಿ ಗುರುತಿಸಿದ ನಂತರ ಅಷ್ಟೇ ಮಾಡ್ತೀರಾ.
ಬಂದ ನಂತರ ನಾವು
ಸರಿ, ಗೈರು ವಿಲೆ ಸಮಿತಿ ಅಂತೇಳಿ ತುಂಬಾ ಹಿಂದಿನ ದಿನದಿಂದಲೇ ಆರಂಭ ಆಗಿದೆ ಜಿಲ್ಲೆನಲ್ಲಿ. ನನಗೆ ಗೊತ್ತಿದ್ದಂಗೆ ಜಿಲ್ಲೆನಲ್ಲಿ ಆ ಗೈರು ವಿಲೆ ಸಮಿತಿ ಮ್ಯಾನ್ಯುಯಲ್ ಇದ್ದಾಗ ಆಗಿಲ್ಲ. ಈಗ ಡಿಜಿಟಲ್
ಇಲ್ಲ, ಡಿಜಿಟಲ್ ಅಲ್ಲೂ ಕೂಡ ಈಗ ಸಾಫ್ಟ್ವೇರ್ ಅದಕ್ಕೂ ಕೂಡ ತಂತ್ರಾಂಶ ರೆಡಿ ಮಾಡ್ತಾ ಇದ್ದಾರೆ. ತಹಸೀಲ್ದಾರ್ಸ್ ಅವ್ರಿಗೆ ಏನು ಅನೆಕ್ಸರ್ 1 ಜನರೇಟ್ ಮಾಡ್ತಾರೆ. ಅನೆಕ್ಸರ್ 1 ಜನರೇಟ್ ಮಾಡಬೇಕಾದಂತ ಸಂದರ್ಭದಲ್ಲಿ ಅಲ್ಲೂ 2-3 ಆಪ್ಷನ್ ಕೊಟ್ಟಿದ್ದಾರೆ. ಅವರೇನೆ ತೀರ್ಮಾನ ಮಾಡ್ತಾರೆ ಎಲ್ಲಿ ದಾಖಲಾತಿಗಳು ಲಭ್ಯ ಇಲ್ಲ ಅಂತ ಕಡೆ ಸಿಸ್ಟಮ್ ಇಂದನೇ ಅನುಬಂಧ 1 ಪೋಡಿ ಮಾಡಕ್ ಆದೇಶ ಜನರೇಟ್ ಮಾಡಕ್ ಬಿಡಲ್ಲ. ಇವನ್ ಕಂಪ್ಯೂಟರ್ it self ಮೆಷಿನೇ decide ಮಾಡ್ಬಿಡುತ್ತೆ ಇದು ಪೋಡಿ ಮಾಡ್ಬೋದಾ ಇಲ್ವಾ ಅನ್ನೋದನ್ನ. ನಾವು ದಾಖಲಾತಿಗಳನ್ನ ಅಪ್ಲೋಡ್ ಮಾಡಿ ಪ್ರತಿ ದಾಖಲಾತಿಗಳನ್ನ ತಹಸೀಲ್ದಾರ್ ಅದನ್ನ ನೋಡಿದ ನಂತರ ಮಿನಿಮಮ್ 3 ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಅದು ಮಿಸ್ಸಿಂಗ್ ಕಮಿಟಿಗೆ ಶಿಫಾರಸ್ ಆಗ್ತಾ ಇದೆ ಸಿಸ್ಟಮ್ ಇಂದಾನೆ. ಅದಕ್ಕೆ ಅಂತ ಸದ್ಯದಲ್ಲೇನೆ ಸರ್ಕಾರದ ಹಂತದಲ್ಲಿ ಅದಕ್ಕೂ ಕೂಡ ಒಂದು ತಂತ್ರಾಂಶನ ನಿರ್ವಹಣೆ ಮಾಡಿ ಇದ್ರ ಜೊತೆಗೆ ಅದನ್ನು ಕೂಡ ತಗೊಂಡೋಗುವಂತ ಕೆಲಸಗಳನ್ನ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಸ್ಪಷ್ಟ ನಿರ್ದೇಶನ.
ಈಗ ಒಂದ್ ನಂಬರಲ್ಲಿ 10 ಜನ ಸಾಗುವಳಿದಾರ ಇರ್ತಾರೆ, ಅದರಲ್ಲಿ 8 ಜನದ್ದು ಯಾವುದೇ ಮೂಲ ಕಡತ ಇರಲ್ಲ. ನಿಮ್ಗೆ ರಿಕ್ವೈರ್ಮೆಂಟ್ 3 ಡಾಕ್ಯುಮೆಂಟ್ ಹೇಳಿದ್ರೆ ಅದು ಸಿಗಲ್ಲ. ಯಾರೋ ಒಬ್ರದ್ದು ಎಲ್ಲ ಇರುತ್ತೆ, ಮೂಲ ಕಡತ ಸಿಗುತ್ತೆ, ನೀವು ಕೇಳ್ತಕ್ಕಂಥ ದಾಖಲೆಗಳು ಸಿಗುತ್ತೆ. ನಮ್ಮ ತುಮಕೂರು ವಿಭಾಗದ ಉಪವಿಭಾಗದ ಅಸಿಸ್ಟೆಂಟ್ ಕಮಿಷನರ್ ಆದಂತ ಗೌರವ್ ಕುಮಾರ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಈಗ ನಮ್ಮ ತುಮಕೂರು ಉಪವಿಭಾಗದಲ್ಲಿ ಈ ಡಿಜಿಟಲ್ ದರಖಾಸ್ತು ಪೋಡಿ ಪ್ರಕ್ರಿಯೆ ಹೇಗೆ ಸಾಗ್ತಾ ಇದೆ ಅಂತ ಹೇಳಿ ಒಂದ್ ಲೈನ್ ಅಲ್ಲಿ ಅವ್ರು ಹೇಳ್ತಾರೆ. ಸರ್ ಹೇಳಿ ಸರ್.
ನನ್ನ ತುಮಕೂರು ಉಪವಿಭಾಗದಲ್ಲಿ ಒಟ್ಟು 3 ತಾಲೂಕು ಬರ್ತದೆ, ಕುಣಿಗಲ್, ಗುಬ್ಬಿ ಹಾಗೂ ತುಮಕೂರು. ಈಗ ನಾವು ಒಂದು ದಿನದ ಹಿಂದೆ ನಾವು ಪೋಡಿ ದುರಸ್ತಿ ಅಭಿಯಾನ ಏನ್ ಮಾಡ್ತಾ ಇದೀವಿ, ಆಂದೋಲನ ಏನ್ ಮಾಡ್ತಾ ಇದೀವಿ, ಅದರ ಸಲುವಾಗಿ ನಾವು ಕುಣಿಗಲ್ನಲ್ಲಿ 56 ಹೊಸ RTCಗಳನ್ನ, ಅಂದ್ರೆ ಹೊಸ ಪೋಡಿ ದುರಸ್ತು ಪ್ರಕರಣಗಳನ್ನ ನಾವು ಈಗ ತಾನೇ RTCಯನ್ನ ನಾವು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಗುಬ್ಬಿಯಲ್ಲಿ 58 ಜನರಿಗೆ ನಾವು RTCಯನ್ನ ನಾವು ಕೊಡ್ತಾ ಇದ್ದೀವಿ. ನಾಳೆ ಕಾರ್ಯಕ್ರಮದಲ್ಲಿ ನಾವು RTCಗಳನ್ನ ನಾವು ಫಲಾನುಭವಿಗಳಿಗೆ ಹಂಚ್ತಾ ಇದ್ದೀವಿ. ಜೊತೆಗೆ ತುಮಕೂರಿನಲ್ಲಿ 2 ಪ್ರಕರಣಗಳನ್ನ ಕೂಡ ನಾವು ಕ್ಲಿಯರ್ ಮಾಡಿದ್ದೀವಿ. ಈಗ ಫಲಾನುಭವಿಗಳಿಗೆ ಇದರಿಂದ ಲಾಭ ಏನು ಅಂತ ಹೇಳಿದ್ರೆ, ಒಂದು ಕಂದಾಯ ದಾಖಲೆ ಕೂಡ ಸಿಗುತ್ತೆ, ಇನ್ನೊಂದು ಸರ್ವೆ ದಾಖಲೆಗಳು ಕೂಡ ಸಿಗುತ್ತೆ. ಉದಾಹರಣೆಗೆ ಕಂದಾಯ ದಾಖಲೆ ಅಂತ ಹೇಳಿದ್ರೆ RTC ಮತ್ತೆ MRಗಳು, ಸರ್ವೆ ದಾಖಲೆ ಅಂತ ಹೇಳಿದ್ರೆ ಈಗ ಪಕ್ಕಾ ಪುಸ್ತಕ ಇರ್ಬೋದು, ಟಿಪ್ಪಣಿ ಇರ್ಬೋದು, ಆಕಾರ ಬಂದಿರ್ಬೋದು. ಒಟ್ಟು ಕಂದಾಯ ಮತ್ತೆ ಸರ್ವೆ ಇಲಾಖೆಯ 2 + 3 ಅಂದ್ರೆ 5 ದಾಖಲೆಗಳು ಒಬ್ಬ ರೈತನ್ಗೆ ಯಾವ ಕಚೇರಿಗೂ ಕೂಡ ಅಲದಾಟವನ್ನ ನಡೆಸದೆ ತಾನು ಇರುವಂತ ತನ್ನ ಬಳಿಗೆ ಸಿಗುವಂತಹ ಒಂದು ಪ್ರಕ್ರಿಯೆ ಏನ್ ಆಗ್ತಾ ಇದೆ, ಅಭಿಯಾನ ಏನಾಗ್ತಾ ಇದೆ, ಇದು ಮೋಸ್ಟ್ಲಿ ಪ್ರಥಮ ಬಾರಿಗೆ ಆಗ್ತಾ ಇರ್ತಕ್ಕಂಥದ್ದು. ಕಂದಾಯ ಇಲಾಖೆಯಲ್ಲಿ ಮೊದಲು ಹೇಗೆ ಕಂದಾಯ ಮತ್ತೆ ಸರ್ವೆ ಇಲಾಖೆಯಲ್ಲಿ ಹೇಗೆ ಕಚೇರಿಗೆ ರೈತರು ಅಲೆದಾಡಬೇಕಾಗಿತ್ತು, ಒಂದು ಕಚೇರಿಯಿಂದ ಇನ್ನೊಂದು ಕಚೇರಿಗೆ ಯಾವ್ದಾದ್ರು ನ್ಯೂನ್ಯತೆ ಇದ್ದಾಗ ಈ ಕಡತಗಳು ಒಂದು ಕಚೇರಿಯಿಂದ ಇನ್ನೊಂದು ಕಚೇರಿಗೆ ಹೋಗ್ತಾ ಇತ್ತು, ಕಾಲ ವಿಳಂಬ ಕೂಡ ಆಗ್ತಾ ಇತ್ತು. ಈಗ 1 to 5 ಈ ಪೋಡಿ ದುರಸ್ತಿ ಪ್ರಕ್ರಿಯೆಯಲ್ಲಿ ಸರಳೀಕರಣವನ್ನ ಗೊಳಿಸಿ ಈಗ RTCಯನ್ನ ಬಹು ಬೇಗ ಜನರಿಗೆ, ರೈತರಿಗೆ ತಲುಪುವಂತಹ ಒಂದು ಪ್ರಕ್ರಿಯೆ ನಮ್ಮಲ್ಲೂ ಕೂಡ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಾವು
ಈ ದರಖಾಸ್ತು ಪೋಡಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂಗೆ ಈ ಡಿಜಿಟಲ್ ಪೋಡಿ ಪ್ರಕ್ರಿಯೆಗೆ ತುಮಕೂರು ತಿಪಟೂರು ಉಪವಿಭಾಗದ ಅಸಿಸ್ಟೆಂಟ್ ಕಮಿಷನರ್ ಆದ ಸಪ್ತಶ್ರೀ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಅವರು ಅವರ ವಿಭಾಗದಲ್ಲಿ ಮತ್ತೆ ಅವರು ಈ ಉಸ್ತುವಾರಿ ಅಧಿಕಾರಿ ಬೇರೆ, ನೋಡಲ್ ಅಧಿಕಾರಿ ಬೇರೆ, ಅವರು ಈ ಕುರಿತು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ತಿಪಟೂರು ಉಪವಿಭಾಗಕ್ಕೆ ಸಂಬಂಧಿಸಿದಂತೆ 3 ತಾಲೂಕು ಬರ್ತದೆ. ಒಂದು ತಿಪಟೂರು, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ. ಈ ಪೋಡಿ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕುವಾರು ಹೇಳೋದಾದ್ರೆ ಅಂಕಿಅಂಶ ತುರುವೇಕೆರೆ 35 ಪೋಡಿ ಪ್ರಕರಣಗಳನ್ನ ಮಾಡಿದ್ದಾರೆ ಮತ್ತು ತಿಪಟೂರು ವಿಭಾಗ, ತಿಪಟೂರು ತಾಲೂಕಲ್ಲಿ 12 ಮತ್ತು ಚಿಕ್ಕನಾಯಕನಹಳ್ಳಿಲಿ 18. ಈಗ ಏನು ಸರ್ಕಾರದ ಯೋಜನೆ ಮತ್ತು ಸರಳೀಕರಣ ಆಗಿದೆ ಸುತ್ತೋಲೆಯಂತೆ, ಅದರಂತೆ ನಮ್ಮ ಎಲ್ಲ ತಹಶೀಲ್ದಾರ್ಸು, ADLR ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು DDLR sir ಎಲ್ಲರ ಡೈರೆಕ್ಷನ್ಸ್ ಅಲ್ಲಿ ತ್ವರಿತಗತಿಯಲ್ಲಿ ಕಾರ್ಯಕ್ರಮ ಇದು ಪೋಡಿ ದುರಸ್ತಿ ಮಾಡಿ ಎಲ್ಲ RTC ವಿತರಣಾ ಕಾರ್ಯಕ್ರಮನ ನಾಳೆ ದಿನಾಂಕ 26 ಜಾನ್ವರಿ ಎಂಪರಸ್ ಕಾಲೇಜಲ್ಲಿ ಸಂಜೆ ಇಟ್ಕೊಂಡಿದ್ದೀವಿ. ಈಗ ಜಿಲ್ಲೆಯಿಂದ ಸುಮಾರು 146 ಬೆನಿಫಿಷರೀಸ್ ಫಲಾನುಭವಿಗಳನ್ನ ನಾವು ಕರೆತಂದು ಇಲ್ಲಿ ಜಿಲ್ಲೆಯಲ್ಲಿ ಅವರಿಗೆ RTC ವಿತರಣೆ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಸಹ ಇದೇ ವೇಗದಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ನಾವಿನ್ನ ತ್ವರಿತಗತಿಯಲ್ಲಿ ಇದನ್ನ ಅನುಷ್ಠಾನ ಮಾಡಿ ರೈತರಿಗೆ ಅವರ ಸುತ್ತಾಟ ಪರ ಏನಿರುತ್ತೆ ಅದನ್ನ ಕಡಿಮೆ ಆಗತ್ತೆ. ಮತ್ತೆ ಡಿಜಿಟಲೈಸೇಷನ್ ಆಗೋದ್ರಿಂದ ಅವರ ದಾಖಲೆಗಳು ಕೂಡ ಭದ್ರವಾಗಿರುತ್ತೆ. ಯಾವುದೇ ರೀತಿ ಏನು ಶಿಥಿಲ ಆಯ್ತು ಮತ್ತೊಂದಾಯ್ತು ಅನ್ನೋ ತಿರುಗಾಟ ಅದು ಇರೋದಿಲ್ಲ ಇನ್ ಮುಂದೆ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಯೋಜನೆ. ಈ ಯೋಜನೆಯಲ್ಲಿ ನಾವೆಲ್ಲ ಅಧಿಕಾರಿಗಳು ಕೂಡ ತುಂಬಾ ಶ್ರಮ ವಹಿಸಿ ಮಾಡ್ತಾ ಇದ್ದೇವೆ. ಮತ್ತು ಇನ್ನ ಒಂದು ನಾನು ರೈತರಿಗೆ ಈ ಮೂಲಕ ಏನ್ ಹೇಳೋದಂದ್ರೆ, ಅನ್ಯತಾ ಬೇರೆ ಎಲ್ಲ ಅಧಿಕಾರಿಗಳು ಯಾವ ದಾಖಲೆಗಳು ಎಲ್ಲ ಲಭ್ಯ ಇದೆ ಅನ್ನೋದನ್ನ ಮೊದಲು ಪ್ರಯಾರಿಟಿ ಮಾಡ್ತಿದ್ದಾರೆ ಹೊರತು ಬೇರೆ ಇನ್ಯಾವ ಕಾರಣನೂ ಇರೋದಿಲ್ಲ ಅಲ್ಲಿ. ಅನ್ಯತಾ ಭಾವಿಸ್ದಲ್ಲೇ ರೈತರುಗಳು ಸಹಕಾರ ಕೊಟ್ಟು ಯಾವ ದಾಖಲೆಗಳು ನಮ್ಗೆ ಎಲ್ಲಾ ದಾಖಲೆಗಳು ಲಭ್ಯ ಇದೆ ಮೊದಲು ಅಂಥದನ್ನ ತಗೊಂಡು ನಾವು RTCಗಳನ್ನ ಕೊಡುವಂತ ಕಾರ್ಯಕ್ರಮ ಕೈಗೆತ್ಕೊಂಡಿದ್ದೇವೆ. ನಂತರದಲ್ಲಿ ಒನ್ ಬೈ ಒನ್ ಮಾಡ್ತೀವಿ. ಸೊ ಆ ಪ್ರಯಾರಿಟೈಸ್ ಮಾಡಿದಾಗ ಫೀಲ್ಡ್ ಅಲ್ಲಿ ಏನಾಗ್ತದೆ, ಬೇರೆ ಅನ್ಯತಾ ಭಾವನೆ ಬರ್ತದೆ ರೈತರಲ್ಲಿ. ದಯಮಾಡಿ ಆ ತರ ಭಾವನೆಗಳು ಇಟ್ಕೋಬೇಡಿ. ನಾವು ಅಧಿಕಾರಿಗಳು ಹೆಂಗ್ ತಗೊಳ್ತಾ ಇದೀವಿ ಅಂದ್ರೆ, ದಾಖಲೆಗಳ ಲಭ್ಯತೆ ಮೇರೆಗೆ ಮಾಡಿದಾಗ ಜನರಲ್ಲಿ ಫಸ್ಟ್ ಕಾನ್ಫಿಡೆನ್ಸ್ ಬರುತ್ತೆ, ಕೆಲಸ ಆಗ್ತಾ ಇದೆ, ಮಾಡ್ತಾ ಇದೀವಿ ಅಂತ. ಹಾಗಾಗಿ ಬೇರೆ ಮಧ್ಯವರ್ತಿಗಳ ಕಿವಿಗೊಡ್ದಲೆ ಅಧಿಕಾರಿಗಳ ಜೊತೆ ಸಹಕಾರ ಮಾಡಿ ಈ ಕೆಲಸಕ್ಕೆ ತಾವು ಕೈ ಜೋಡಿಸಿ ಯಶಸ್ವಿಯಾಗೋ ತರ ನಾನು ರೈತರಲ್ಲಿ ಕೇಳ್ಕೊಳ್ತೇನೆ.
ನೇರವಾಗಿ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ಬೇಕು.
ಹೌದು, ಖಂಡಿತವಾಗಿ.
ಇಡೀ ಕಾರ್ಯಕ್ರಮದ ಉಸ್ತುವಾರಿ ತಾವುಗಳು?
ಇಲ್ಲ ಇಲ್ಲ, ಆ ತರ ಅಂತಲ್ಲ.
ನೋಡಲ್ ಅಧಿಕಾರಿ ಅಂತ ಹೇಳಿದ್ರು.
ನೋಡಲ್ ಅಧಿಕಾರಿ ಅಂತ ನಾಳೆ ನೇಮಕ ಮಾಡಿದ್ದಾರೆ.
ಆಯ್ತು, ನೋಡಲ್ ಅಧಿಕಾರಿ ಅಂದ್ರೆ ಉಸ್ತುವಾರಿನೇ ನೀವು.
ಅಂದ್ರೆ ನಾಳೆ ಕಾರ್ಯಕ್ರಮದ ವ್ಯವಸ್ಥೆ ಸಂಬಂಧಿಸಿದಂತೆ ಅಲ್ಲಿ ಸ್ಟೇಜ್ ವ್ಯವಸ್ಥೆ ಎಲ್ಲ, ಅದ್ರ ಬಿಟ್ಟು RTC ಆಗಿರ್ಬೋದು, ಫಲಾನುಭವಿಗಳು ಎಲ್ಲ ತಹಶೀಲ್ದಾರ್ಸು, ADLR, ಉಪವಿಭಾಗಾಧಿಕಾರಿಗಳು, DDLR sir, madam ಅವರ ಡೈರೆಕ್ಷನ್ಸ್ ಅಲ್ಲೇ ನಾವು ಮಾಡ್ತಾ ಇದ್ದೇವೆ. ನಾಳೆ ಸಂಜೆ ಅದು ಒಂದು ಕಾರ್ಯಕ್ರಮ ನಾವು ಜಿಲ್ಲಾ ಮಟ್ಟದ್ದು ಸಂಜೆ 4:30ಗೆ ಎಂಪ್ರೆಸ್ ಕಾಲೇಜ್ ಆಡಿಟೋರಿಯಂನಲ್ಲಿ ಮಾಡ್ತಾ ಇದ್ದೇವೆ.
ಫಲಾನುಭವಿಗಳು ರೈತರುಗಳಿಗೆಲ್ಲ ಮಾಹಿತಿ ಕೊಟ್ಟಿದ್ರೆ ಕಾರ್ಯಕ್ರಮ?
ಕೊಟ್ಟಿದ್ದೇವೆ, ಲೈನ್ ಲಿಸ್ಟ್ ಮಾಡಿದೀವಿ. ಯಾರ್ಯಾರ್ದು RTC ಬಂದಿದೆ ಅವ್ರದ್ದು ಲೈನ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ. ನಾಳೆ ನಮ್ಮ ತಹಶೀಲ್ದಾರ್ಸು ಎಲ್ಲಾರು ಇಲ್ಲಿಗೆ ಜಿಲ್ಲೆಗೆ ಕರೆ ಕರ್ಕೊಂಡ್ ಬರ್ತಾರೆ. ಅವ್ರನ್ನ ಕರ್ಕೊಂಡ್ ಬಂದು ನಾವು ಅವ್ರಿಗೆ ಒಂದು ವಿತರಣಾ ಕಾರ್ಯಕ್ರಮ ಮಾಡ್ತೀವಿ.
Thank you madam.
Thank you.